ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Karunada Suddi. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಟ ವಿಜಯ ರಾಘವೇಂದ್ರ ಅವರ ಚಿನ್ನಾರಿ ಮುತ್ತ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇದೀಗ ವಿಜಯ ರಾಘವೇಂದ್ರ ಅವರು ಮಗ ಶೌರ್ಯನನ್ನ ಚಿನ್ನಾರಿ ಮುತ್ತನಾಗಿ ಮಾಡಲಿದ್ದಾರೆ. ಹಾಗಾದರೆ ವಿಜಯ ರಾಘವೇಂದ್ರ ಅವರು ಮಗನ ಬಗ್ಗೆ ಹೇಳಿದ್ದೇನು? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಸ್ಪಂದನ ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಯಲ್ಲೇ ಇದ್ದಾಳೆ. ಆಗಸ್ಟ್ ತಿಂಗಳು ಬಂದರೂ ಮನಸ್ಸು ಭಾರ ಆಗುತ್ತೆ ಎಂದು ಸ್ಯಾಂಡಲ್ವುಡ್ ನಟ ವಿಜಯ ರಾಘವೇಂದ್ರ ಅವರು ಮಡದಿ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ವಿಜಯ ರಾಘವೇಂದ್ರ ಮಾತನಾಡಿ, ಆಗಸ್ಟ್ ಆರಕ್ಕೆ ಸ್ಪಂದನ ನಮ್ಮನ್ನ ಬಿಟ್ಟು ಹೋಗಿದ್ದು ಆಗಸ್ಟ್ ಇಪ್ಪತ್ತಾರು ನಮ್ಮ ವಿವಾಹ ವಾರ್ಷಿಕೋತ್ಸವ. ನಾನು ಸ್ಪಂದನ ಮೂರನೇ ತಿಂಗಳ ಪೂಜೆಯಲ್ಲಿ ತುಂಬ ಕಣ್ಣೀರಿಟ್ಟಿದ್ದೆ. ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಸುಮ್ಮನಾದೆ ಎಂದಿದ್ದಾರೆ. ನಾನು ನನ್ನ ಮಗ ಮನೆಯಲ್ಲಿ ಕೂತು ಅವಳ ಜೊತೆಗಿನ ಒಳ್ಳೆ ನೆನಪುಗಳ ಮೆಲುಕು ಹಾಕುತ್ತೇವೆ. ನನ್ನ ಮಗ ಕೂಡ ನೋವನ್ನ ನನ್ನ ಬಳಿ ಹೇಳಲ್ಲ, ಆದರೆ ನನ್ನ ಸ್ನೇಹಿತರ ಜೊತೆ ಅವರ ಅಮ್ಮನ ಬಗ್ಗೆ ಮಾತನಾಡುತ್ತಾನೆ ಎಂದು ಹೇಳಿದ್ದಾರೆ. ಶೌರ್ಯ ಚಿತ್ರರಂಗಕ್ಕೆ ಬರಬೇಕು ಅನ್ನೋದು ಸ್ಪಂದನ ಕನಸಾಗಿತ್ತು. ಶೌರ್ಯ ತುಂಬ ನಾಟಕ ಆಡ್ತಾನೆ, ಅದನ್ನ ಸ್ಕ್ರೀನ್ ಮೇಲೆ ಮಾಡುವಂತ ಸ್ಪಂದನ ಹೇಳುತ್ತಿದ್ದಳು ಎಂದು ಪತ್ನಿಯನ್ನು ನೆನಪಿಸಿಕೊಂಡಿದ್ದಾರೆ. ಈಗ ಚಿನ್ನಾರಿ ಮುತ್ತ ಸಿನಿಮಾ ಬಂದು ಮೂವತ್ತೊಂದು ವರ್ಷಗಳು ಕಳೆದಿವೆ. ಚಿನ್ನಾರಿ ಮುತ್ತ ಎರಡು ಮಾಡಬೇಕು ಅನ್ನೋದು ನನ್ನ ನಾಗಾಭರಣ ಅವರ ಆಸೆ. ನೋಡೋಣ, ಚಿನ್ನಾರಿ ಮುತ್ತ ಟು ಚಿತ್ರದಲ್ಲಿ ಶೌರ್ಯ ನಟಿಸಿದ್ರೂ ನಟಿಸಬಹುದು, ಗೊತ್ತಿಲ್ಲ ಎಂದಿದ್ದಾರೆ ನಟ ವಿಜಯ ರಾಘವೇಂದ್ರ. ಚಿನ್ನಾರಿ ಮುತ್ತ ಭಾಗ ಟೂ ಅಲ್ಲಿ ಮಗ ಶೌರ್ಯ ನಟಿಸಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.